ಇನ್ಸ್ಪೆಕ್ಟರ್ ಕಚೇರಿ ಮುಂಭಾಗದಲ್ಲಿ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭ ಮತ್ತು ವಶಪಡಿಸಿಕೊಂಡಿರುವ ಸ್ವತ್ತುಗಳನ್ನು ವಾರಸುದಾರರಿಗೆ ಹಿಂತಿರುಗಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರು, ಬಾಗೇಪಲ್ಲಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಪ್ರಶಾಂತ್ ಆರ್ ವರ್ಣಿ ಅವರು ತಮ್ಮ ತಂಡದ ಸಹಕಾರದೊಂದಿಗೆ ಲಕ್ಷಾಂತರ ರು ನಗದು, ಆಭರಣಗಳು, ವಾಹನಗಳನ್ನು ಪತ್ತೆ ಮಾಡಿ ವಾರಸುದಾರರಿಗೆ ಹಿಂತಿರುಗಿಸಿರುವುದು ಪ್ರಶಂಸನೀಯ ಎಂದರು. ಇದೇ ಮೊದಲ ಬಾರಿಗೆ ಸಾರ್ವಜನಿಕರ ಸಭೆ ಕರೆದು ಅರ್ಥಪೂರ್ಣ ಕಾರ್ಯಕ್ರಮ ಮಾಡಲಾಗುತ್ತಿದೆ. ಇಂತಹ ಕಾರ್ಯಕ್ರಮಗಳನ್ನು ಜಿಲ್ಲೆಯ ಇತರೆ ತಾಲೂಕುಗಳಲ್ಲೂ ಮಾಡಬೇಕಿದೆ. ಇಂತಹ ಅನೇಕ ಕಳ್ಳತನ, ದರೋಡೆ, ಗ್ಯಾಂಬಲಿಂಗ್ ಸೇರಿದಂತೆ ಹಲವಾರು ಅಪರಾಧಗಳನ್ನು ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆದರೂ ಅವರ ಶ್ರಮವನ್ನು ಯಾರೂ ಗುರುತಿಸುತ್ತಿಲ್ಲ. ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು ತಮ್ಮ ಸಿಬ್ಬಂದಿಯ ಸಾಧನೆಗೆ ಅವರದೇ ಹಣದಿಂದ ಸನ್ಮಾನ ಮಾಡುತ್ತಿರುವುದು ಸಂತೋಷದ ವಿಷಯ. ಪೊಲೀಸ್ ಠಾಣೆಗಳು ಜನಸ್ನೇಹಿ ಠಾಣೆಗಳಾಗುತ್ತಿದ್ದು, ಇಂತಹ ಸಾಧನೆಗಳಿಂದ ಯಾವುದೇ ಕಾರಣಕ್ಕೂ ಅಪರಾಧದ ಬಗ್ಗೆ ಮಾಹಿತಿ ಇದ್ದರೆ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿ ಸಹಕರಿಸಬೇಕು ಎಂದರು.
ಪೊಲೀಸ್ ಈ ತರ ರೆಗ್ಯುಲರ್ ಆಗಿ ಪ್ರಯತ್ನ ಮಾಡ್ತಾರೆ, ಎಫರ್ಟ್ಸ್ ಮಾಡ್ತಾರೆ, ಆ, ಮತ್ತೆ ಈ ತರದ್ದು ಕೇಸಸ್ಗೆ ಪತ್ತೆ ಮಾಡಿಕೊಂಡು ಈ ತರ ಪ್ರೋಗ್ರಾಮ್ ಮಾಡ್ಕೊಂಡು ಹ್ಯಾಂಡ್ ಓವರ್ ಮಾಡ್ತಾರೆ ಪ್ರಾಪರ್ಟಿಗೆ. ಸೊ ಡೆಫಿನೆಟ್ಲಿ ಪಬ್ಲಿಕ್ದು ಕೂಡ ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆಗುತ್ತೆ ಪೊಲೀಸ್ಗೆ. ಎಲ್ಲ ಇವತ್ತು ನಿಮ್ಮೆಲ್ಲರದು ನಂಬಿಕೆ ಸ್ವಲ್ಪ ಇನ್ಕ್ರೀಸ್ ಆಗಿದೆ ಪೊಲೀಸ್ ಮೇಲೆ, ಎಲ್ಲ ಆಗಿದೆ. ಸೊ ಅದೇ ನಮ್ಮ ಇಂಟೆನ್ಷನ್ ಇದೆ, ಅದು ನಮ್ಮ ಅಭಿಪ್ರಾಯ ಇದೆ. ಯಾಕೆ ಪೊಲೀಸ್ದು ಕೆಲ ಕೆಲಸ ಎಷ್ಟು ಕಷ್ಟಪದ ಕೆಲಸ ಇದೆ, ಆ, ನಮ್ಮ ಸಿಬ್ಬಂದಿ ಎಷ್ಟು ಪರಿಶ್ರಮ ಮಾಡ್ತಾ ಇದ್ದಾರೆ, ಅದು ಪಬ್ಲಿಕ್ಗೆ ಸುಮಾರು ಟೈಮ್ಸ್ ಗೊತ್ತಾಗ್ತಾ ಇಲ್ಲ. ನೋಡಿ, ಆಸ್ ಅ ಪಬ್ಲಿಕ್ ಈಗ ನನ್ನ ಡಿಪಾರ್ಟ್ಮೆಂಟ್ಗೆ ನನಗೆ ಆರು ವರ್ಷ ಆಗಿದೆ, ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಮ್ಗೆ ಅರ್ಥ ಆಗ್ತಾ ಇದೆ ಕಿ ಸುಮಾರು ತರದ್ದು ಬೇರೆ ಬೇರೆ ವಿಷಯ ಇದೆ, ಬೇರೆ ಬೇರೆ ಕೆಲಸ ಇದೆ, ಅದು ಪಬ್ಲಿಕ್ಗೆ ಗಮನಕ್ಕೆ ಆಗ್ತಾ ಇಲ್ಲ. ಈ ಕಾರಣ ಬಗ್ಗೆ ಸುಮಾರು ಟೈಮ್ಸ್ ಈ ತರ ಕೂಡ ಹೇಳ್ತಾ ಇದ್ದಾರೆ, ಇಲ್ಲ ಪೊಲೀಸ್ ಎಫರ್ಟ್ಸ್ ಮಾಡಲ್ಲ ನಮ್ ಕೇಸಲ್ಲಿ ಅಥವಾ ಇದು ಮಾಡಿಲ್ಲ. ನಾನು ಅದೇ ತರ ಒಂದು ಲಾಸ್ಟ್ ತ್ರೀ ಡೇಸ್ ಹಿಂದೆ ಒಂದು ನಾವು ಎಸ್ ಪಿ ಆಫೀಸ್ ಅಲ್ಲಿ ಆ, ಗೌರಿಬಿದನೂರ್ ಟೌನ್ ಸ್ಟೇಷನ್ ಒಂದು ಕೇಸ್ ಪತ್ತೆ ಆಗಿದೆ ಒಳ್ಳೇದು. ಆ ಕೇಸಲ್ಲಿ around thirty two lakhs gold jewellery ಕಳ್ಳತನ ಆಗಿದೆ ಮನೆಯಿಂದ. ಅವರು ಮನೆಯಲ್ಲಿ ಲಾಕ್ ಮಾಡಿ ಬೆಂಗಳೂರಿಗೆ ಯಾವುದು ಫಂಕ್ಷನ್ಗೆ ಹೋಗಿದ್ದಾರೆ.
ಇನ್ನು ಪೊಲೀಸ್ ಠಾಣೆಗಳು ಮತ್ತಷ್ಟು ಜನಸ್ನೇಹಿಯಾಗಿ ನಾಗರಿಕರಲ್ಲಿ ಪೊಲೀಸರ ಬಗ್ಗೆ ಮತ್ತಷ್ಟು ನಂಬಿಕೆ ಉಂಟಾಗುತ್ತಿದೆ. ಹಾಗಾಗಿ ಜಿಲ್ಲೆಯಾದ್ಯಂತ ಎಲ್ಲ ಠಾಣೆಗಳ ವ್ಯಾಪ್ತಿಯಲ್ಲಿ ನಾಗರಿಕರಿಗೆ ಫುಟ್ ಪೆಟ್ರೋಲಿಂಗ್, ಜಾಗೃತಿ ಜಾಥಾ ಮತ್ತಿತರ ಕಾರ್ಯಕ್ರಮಗಳ ಮೂಲಕ ಅಪರಾಧ ಚಟುವಟಿಕೆಗಳನ್ನು ತಡೆಯಲು ಕ್ರಮ ವಹಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಇನ್ಸ್ಪೆಕ್ಟರ್ ಪ್ರಶಾಂತ್ ಆರ್ ವರ್ಣಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಳ್ಳತನವಾಗಿದ್ದ ಹಣ, ಚಿನ್ನ, ದ್ವಿಚಕ್ರ ವಾಹನಗಳನ್ನು ವಾರಸುದಾರರಿಗೆ ಹಿಂತಿರುಗಿಸಿದರು. ವಿವಿಧ ಅಪರಾಧಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾದ ಪೊಲೀಸರನ್ನು ಆತ್ಮೀಯವಾಗಿ ಸನ್ಮಾನಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಖಾಸಿಂ, ಗುಡಿಬಂಡೆ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ಬಾಗೇಪಲ್ಲಿ ಪಿಎಸ್ಐಗಳಾದ ನಾಗಮ್ಮ, ಮುನಿರತ್ನಮ್ಮ ಇನ್ನೂ ಹಲವರು ಹಾಜರಿದ್ದರು. R Ganesh, C T V news, Bagepalli.